ಶ್ರೀರಾಮ ಲಕ್ಷ್ಮಣ ಭೇಟಿ ನೀಡಿದ ರಾಮಾಯಣ ಕಾಲದ ದೇಗುಲವಿದು ಎಂಬ ಪ್ರತೀತಿ ಇದೆ ಎಂದು ಹೇಳುವ ವಾರಿಕಲ್ ಗ್ರಾಮಸ್ಥರು ಇಲ್ಲಿಗೆ ಶ್ರೀರಾಮ ಮತ್ತು ಆತನ ಸಹೋದರ ಲಕ್ಷ್ಮಣನು ಇಬ್ಬರೂ ಇಲ್ಲಿ ತಪಸ್ಸು ಮಾಡಿದ್ದಾರೆ. ಈ ನೆಲದಲ್ಲಿ ಕಾಲಿಟ್ಟವರಿಗೆ ಗರ್ವ ಮದ ಹೆಚ್ಚಾಗುತ್ತದೆ ಎಂದು ಸ್ವತಃ ಶ್ರೀರಾಮನ ಅನುಭವಕ್ಕೆ ಬಂದಿತಂತೆ. ಅಣ್ಣನಿಗೆ ನಿಷ್ಠೆಯಾಗಿದ್ದ ಲಕ್ಷ್ಮಣ ಈ ನೆಲದಲ್ಲಿ ಕಾಲಿಡುತ್ತಿದ್ದಂತೆ ಅಣ್ಣನಿಗೆ ಗರ್ವದಿಂದ ನಡೆದುಕೊಳ್ಳಲು ಆರಂಭಿಸಿದನಂತೆ. ಇದನ್ನು ಅರಿತ ಶ್ರೀರಾಮನು ಈ ಪ್ರದೇಶದಿಂದ ಬೊಗಸಿ ಮಣ್ಣನ್ನು ತೆಗೆದುಕೊಂಡು ತಮ್ಮನನ್ನು ಬೇರೆ ಪ್ರದೇಶಕ್ಕೆ ಕರೆದೊಯ್ದು ಅಲ್ಲಿ ನಿಲ್ಲಿಸಿ ಆತನ ಸುತ್ತಲೂ ತಂದಿದ್ದ ಬೊಗಸೆ ಮಣ್ಣನ್ನು ಹಾಕಿ ಪರೀಕ್ಷೆಗೆ ಒಳಪಡಿಸಿದನಂತೆ. ಆಗ ಲಕ್ಷ್ಮಣನ ಮನಸ್ಥಿತಿ ಬದಲಾಗಿ ಮತ್ತೆ ಗರ್ವದಿಂದ ಮಾತನಾಡಲು ಆರಂಭಿಸಿದನಂತೆ. ಬಳಿಕ ತಮ್ಮನಿಗೆ ಶ್ರೀರಾಮನು ಈ ಮಣ್ಣಿನ ಗುಣಧರ್ಮವನ್ನು ತಿಳಿಸಿದನಂತೆ. ಬಳಿಕ ದೇಗುಲದ ನೈಋತ್ಯ ದಿಕ್ಕಿನಲ್ಲಿ ಶ್ರೀರಾಮನು ತನ್ನ ಬಿಲ್ಲಿನಿಂದ ಬಾಣ ಬಿಟ್ಟು ಕೊಳ್ಳ ನಿರ್ಮಿಸಿದನಂತೆ. ಬೆಟ್ಟದ ಸಾಲಲ್ಲಿ ಗೆರೆಯುಳ್ಳ ಈಗಿನ ದಿಬ್ಬಕ್ಕೆ ಶ್ರೀರಾಮನ ಕೊಳ್ಳ ಎಂಬ ಹೆಸರು ಬಂದಿದೆ. ಅಲ್ಲಿಂದ ನೀರು ಹರಿದು ಹಳ್ಳದ ಮೂಲಕ ಮುಂದೆ ಸಾಗುತ್ತದೆ. ಶ್ರೀರಾಮ ಲಕ್ಷ್ಮಣರು ಪೂಜಿಸಿದ ಈ ಲಿಂಗುವಿಗೆ ಶ್ರೀರಾಮಲಿಂಗು ಎಂದು ಕರೆಯಲಾಗುತ್ತಿದೆ ಎಂದು ನಮ್ಮ ಪೂರ್ವಜರಿಂದ ತಿಳಿದು ಬಂದಿದೆ ಎನ್ನುತ್ತಾರೆ ಅರ್ಚಕ ರಾಮಲಿಂಗಯ್ಯ ಮತ್ತು ರೈತ ರಾಮಪ್ಪ.
ಹೇಳ್ರಿ.
ರಾಮ ಲಕ್ಷ್ಮಣ ಅಂತೇಳಿ ಸರ, ಅವ್ರು ಬಂದು ಇಲ್ಲೇ ತಪಸ್ ಮಾಡಿವ್ರಂತ ಸರ್ ಇಲ್ಲಿ.
ಹಾಂ, ಇಲ್ಲಿ.
ಹಾಂ, ಇಲ್ಲೇ.
ಹ್ಞೂ ಹ್ಞೂ ಹ್ಞೂ
ಈ ಮಣ್ಣಿನ ಶಕ್ತಿ ಸ್ವಲ್ಪ ಚೇಂಜ್ ಆಗುತ್ತೆ ಅಂತೇಳಿ ಹೇಳಿದನಂತ ರಾಮ್ ಸರ.
ಹ್ಞೂ
ಇಲ್ಲಿಂದ ಒಂದು ಮಣ್ಣು ತೊಗೊಂಡು ಇಲ್ಲಂದ್ರ ಸ್ವಲ್ಪ ಗರ್ವಿಲಿ ಜಾಸ್ತಿ ಮಾತಾಡಿನಂತ ಲಕ್ಷ್ಮಣ ಅಣ್ಣನಿಗೆ ಸರ್.
ಹ್ಞೂ ಹ್ಞೂ
ಅವನು ಹೊಳ್ಳಿ ಮುಂದಲ ಪರೂರಿಗೆ ಹೋದ್ಮೇಲೆ ಅಲ್ಲೇ ಮೊದಲಿನ ಥರ ಹೆಂಗೆ ನಡ್ಕೊಂತಿದ್ದ ಆ ಥರ ನಡ್ಕೊಳಕತ್ತಿನಂತ. ಹೊಳ್ಳಿ ರಾಮ ಒಂದು ಬಗ್ಸಿ ಮಣ್ಣು ಓದಿದ್ನಂತ ಸರ್.
ಹ್ಞೂ
ಇಲ್ಲಿಂದ ಹೋಗಿ ಅವ್ನ ಸುತ್ತ ಹಾಕಿ ಹೊಳ್ಳಿ ಅವನು ಮಾತಾಡ್ಸಿದ್ರ ಅವು ಹೊಳ್ಳಿ ತಿರುಗಿ ಮಾತಾಡಿನಂತ ಸರ್ ಅವನು.
ಹ್ಞೂ ಒಟ್ಟು ಇಲ್ಲಿ ಈ ಮನೆ ಇಲ್ಲಿ ನಿಂತು ಮಾತಾಡಿದ್ರೆ ಅವ್ನು ಸ್ವಲ್ಪ ಗರ್ವದಿಂದ ಮಾತಾಡ್ತಾನೆ ಮನುಷ್ಯ.
ಹಾಂ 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 ಅಂತ ಹೇಳ್ತಿದ್ರು ಸರ್ ಅವನು.
ಹಾಂ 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 ಹಾಂ. ಯಾರು ಹಿರಿಯರು ಹೇಳ್ತಿದ್ರು?
ಹಾಂ, ನಮ್ಮ ಅಜ್ಜಾರು ಹೇಳ್ತಿದ್ರು ಸರ್ ಅದನ್ನು. ಈ ಮಣ್ಣಿನ ಶಕ್ತಿ ಹಂಗೈತೆ ಅಂತೇಳಿ ಅವಾಗ ಹೇಳಿನಂತ ಸರ್ ರಾಮ್.
ಹ್ಞೂ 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 ಹ್ಞೂ.
ಅದಕ್ಕೆ ಇದಕ್ಕೆ ಶ್ರೀರಾಮನ ಕೊಳ್ಳ ಅಂತಾರೆ ಸರ್. ಅದಕ್ಕೆ ಇಲ್ಲೈತಲ್ಲ
ಯಾವುದು?
ಇಲ್ಲಿ ಐತಲ್ರಿ ಈ ಕೊಳಕ್ಕೆ.
ಸರ್, ಇದಕ್ಕೆ ಶ್ರೀರಾಮನ.
ಇಲ್ಲಿ ಕೊಳ್ಳ ಐತೇನು ಇಲ್ಲಿ?
ಹಾಂ.
ಆ ಕೊಳಕ್ಕೆ ಶ್ರೀರಾಮನ ಕೊಳ ಅಂತ ಹೇಳ್ತಾರೆ.
ಅಲ್ಲೇ ನೀನು ಕೊಳ್ಳ ಅಂದ್ರೆ ಹಾಂ ಹಾಂ, ಅದು ದಿಬ್ಬಕ್ಕೆ.
ಹ್ಞೂ.
ಹಾಂ, ದಿಬ್ಬ ಇದು ಎಲ್ಲೈತೆ ಸರ್, 3 2 ಗೆರೆ ಐತೆ ನೋಡಿ ಸರ್ ಈಗ ಅದು.
ಹಾಂ ಹಾಂ
ಹ್ಞೂ, ಅದಕ್ಕೆ ಶ್ರೀರಾಮನ ಕೊಳ್ಳ ಅಂತಾರೆ ಸರ್.
ಹ್ಞೂ ಹ್ಞೂ ಹ್ಞೂ.
ಸದ್ಯ ದೇವಸ್ಥಾನ ಜೀರ್ಣೋದ್ಧಾರ ಮಾಡಲು ಗ್ರಾಮದ ಗುರು ಹಿರಿಯರು ನಿರ್ಧರಿಸಿದ್ದಾರೆ. ಭಕ್ತರ ದೇಣಿಗೆಯಿಂದ ಸಂಗ್ರಹವಾದ ಹಣದಿಂದ ದೇಗುಲದ ಜೀರ್ಣೋದ್ಧಾರ ಕಾರ್ಯ ಕೈಗೊಳ್ಳಲಾಗಿದೆ. ನಂದಿಕೇಶ್ವರದ ಶಿಲ್ಪಿಗಳು ದೇವಸ್ಥಾನ ನಿರ್ಮಾಣದ ಕಲ್ಲು ಕೆತ್ತನೆ ಕಾರ್ಯ ಕೈಗೊಂಡಿದ್ದಾರೆ. ಸ್ಥಳೀಯ ಶಾಸಕರಾದ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ದೇವಸ್ಥಾನ ಅಭಿವೃದ್ಧಿಗೆ 10 ಲಕ್ಷ ರೂಪಾಯಿ ಅನುದಾನ ನೀಡುವ ಭರವಸೆ ನೀಡಿದ್ದಾರೆ ಎಂದು ಇವರಿಂದ ತಿಳಿದು ಬಂತು. ವೀಕ್ಷಕರೇ, ಉತ್ತರ ಕರ್ನಾಟಕ, ಅದರಲ್ಲೂ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಜನರಲ್ಲಿ ನಿರಾಸಕ್ತಿಯೋ ಅಥವಾ ಇತಿಹಾಸದ ತಿಳುವಳಿಕೆ ಕೊರತೆಯೋ ಗೊತ್ತಿಲ್ಲ. ಇತಿಹಾಸ ಪೂರ್ವ ನೆಲೆಗಳನ್ನು ಹುಡುಕಲು ಹೊರಟಾಗ ನಮಗೆ ಗೊತ್ತಿಲ್ಲದ ಅದೆಷ್ಟೋ ಸತ್ಯ ಬೆಳಕಿಗೆ ಬಾರದೆ ಹುದುಗಿಕೊಂಡಿರುತ್ತವೆ. ಶ್ರೀರಾಮ ಲಕ್ಷ್ಮಣರು ಈ ಭಾಗದಲ್ಲಿ ಭೇಟಿ ನೀಡಿ ಶಿವಲಿಂಗ ಪೂಜಿಸಿ ಇಲ್ಲಿನ ಮಣ್ಣಿನ ಗುಣಧರ್ಮವನ್ನು ಅರುಹಿ ಹೋಗಿದ್ದಾರೆ. ಇಂತಹ ಘಟನಾ ಸ್ಥಳಗಳು ಮಲೆನಾಡು ಅಥವಾ ದಕ್ಷಿಣ ಭಾರತದಲ್ಲಿ ಪತ್ತೆಯಾಗಿದ್ದರೆ ಆ ಭಾಗದವರು ಆ ಕ್ಷೇತ್ರವನ್ನು ಅಭಿವೃದ್ಧಿಗೊಳಿಸಿ ಮಹಾದೇಗುಲ ನಿರ್ಮಿಸಿ ಧಾರ್ಮಿಕ ಕೇಂದ್ರವನ್ನಾಗಿ ಮಾಡುತ್ತಿದ್ದರು ಎಂದರೆ ತಪ್ಪಾಗಲಿಕ್ಕಿಲ್ಲ. ಈ ಕುರಿತು ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗುವ ಮೂಲಕ ಇನ್ನಷ್ಟು ವಿಡಿಯೋ ಮಾಡಲು ಬಲ ತುಂಬಿ. ನಮಸ್ಕಾರ.
ಇದೆಯಾ? ಅವ್ರು ಇಲ್ಲಿ ಮಾಡ್ತಾ ಇರ್ತಾರೆ ಬಿಡಿ.
ಸರ್, ಮೇನ್ ಡೋರ್ ಇದೆ ಸರ್. ಸರ್, ನೀವು ಗಾಡಿ ಸಂಜೆ ಎಷ್ಟು ಬಂದ್ರಿ? ಇದು.
ಸರಿ ಸರ್. ಮಂಜಣ್ಣ.
ಮೊದಲು ಭಾರಿ ಇತ್ತು ರೀ.
ಏ.
ಗೋಪುರ ಇದು ಮುಂದಿನ ಮುಂದ ರಾಜಗೋಪುರ ಅದ ಐತೆ ಅಲ್ಲಿ, ಅಗಲ ಐತೆ ಅದು ಪೀಠ.
<laughs>